ನೀವು ಗಮನಿಸಬಹುದು, ಸೋಷಿಯಲ್ ಮೀಡಿಯಾ ಅಥವಾ ಇನ್ಸ್ಟಾಗ್ರಾಮ್ ಎಲ್ಲೇ ಓಪನ್ ಮಾಡಿದ್ರು ಕೂಡ ಒಬ್ಬ ಸುಂದರವಾದ ಚೆಲುವೆ ಪಡ್ಡೆ ಹುಡುಗರ ನಿದ್ದೆಯನ್ನು ಕದೀತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆಲ್ರೆಡಿ ಅವ್ರ ಮೇಲೆ ಕಂಪ್ಲೇಂಟ್ ಇರೋದು ಕೂಡ ಅದೇ, ಪಡ್ಡೆ ಹುಡುಗರ ನಿದ್ದೆಯನ್ನು ಆ ಕಣ್ಣೋಟದಲ್ಲೇ ಕದೀತಾ ಇದ್ದಾರೆ ಆ ಚೆಲುವೆ ಅಂತ. ಎಸ್, ಯಾರು ಅಂತ ಗೊತ್ತಾಗಿರುತ್ತೆ ನಿಮಗೆ, sharanya shetty. ಸೊ ಅವರ ವರ್ಕೌಟ್ ಆಗಿರ್ಬೋದು ಅಥವಾ ಅವರ ಲುಕ್ ಆಗಿರ್ಬೋದು, ಅವರ ಕಣ್ಣೋಟ ಆಗಿರ್ಬೋದು, ಹೀಗೆ ಪ್ರತಿಯೊಂದು ಕೂಡ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇದೆ. ಆ್ಯಂಡ್ ನಮ್ಮ kannada ಇಂಡಸ್ಟ್ರಿಯ ಕನ್ನಡದ ಹೆಮ್ಮೆಯ ಪುತ್ರಿ ಅಂತಲೂ ಹೇಳ್ಬೋದು, ಅಪ್ಪಟ ಕನ್ನಡದ ಬೆಡಗಿ ಈಕೆ. ಈಗ ಬ್ಯಾಕ್ ಟು ಬ್ಯಾಕ್ ಸಿನಿಮಾದಲ್ಲಿ ಬ್ಯುಸಿ ಆಗಿದ್ದಾರೆ, ನಿಮ್ಗೆ ಗೊತ್ತೇ ಇದೆ. ಕೃಷ್ಣಂ ಪ್ರಣಯ ಸಖಿ ಸಿನಿಮಾದಲ್ಲೂ ಕೂಡ ನಮ್ಮನ್ನು ಭರ್ಜರಿಯಾಗಿ ರಂಜಿಸೋದಕ್ಕೆ ಬರ್ತಾ ಇದ್ದಾರೆ. sharanya shetty ಅವರನ್ನ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ. Day by day, day by day ಅವರ ಬೆಳವಣಿಗೆ ಕಾಣಿಸ್ತಾ ಇದೆ. ಆ್ಯಂಡ್ ಇಂಡಸ್ಟ್ರಿಗೆ ಸಿಕ್ಕಂತಹ ಭರವಸೆಯ ನಟಿ ಅಂತಲೂ ಕೂಡ ಹೇಳಬಹುದು. ಸೊ ಅವರ ಮುಂದಿನ ಪ್ರಾಜೆಕ್ಟ್ಗಳಾಗಿರ್ಬೋದು, ಸಿನಿಮಾ ಎಂಟ್ರಿ ಆಗಿರ್ಬೋದು, ಅತಿ ಸಣ್ಣ ವಯಸ್ಸಿನಲ್ಲಿ ಅವರು ಈ ಒಂದು ಬಣ್ಣದ ಲೋಕಕ್ಕೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳಬಹುದು. ಹೀಗೆ ಹಲವಾರು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ಅವರ ಮಾತುಗಳಿಂದಲೇ ಕೇಳಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ನಮಸ್ತೆ.
ನಮಸ್ತೆ. ಕನ್ನಡತಿ ಅಂದ್ರಲ್ಲ, ಖುಷಿ ಆಯಿತು.
ಅಪ್ಪಟ ಕನ್ನಡದ ಹುಡುಗಿ ಅನ್ನೋದು ಖುಷಿ.
ಹೌದು.
ಆ ಕಡೆ ಕುಂದಾಪುರ ನಂಟು, ಈ ಕಡೆ ಬೆಂಗಳೂರು ನಂಟು, ಮಲೆನಾಡು ನಂಟು ಎಲ್ಲ ಆಗಿ ಅಪ್ಪಟ ಕನ್ನಡತಿ ಅನ್ನೋದು ಖುಷಿ.
ಮಲ್ನಾಡ್ ನೆಂಟು. ಪುಟ್ಟ ಕನ್ನಡತಿನೇ, ಹೌದು.
kannada ಪ್ರೇಮದ ಬಗ್ಗೆ ಹೇಳ್ಬಿಡಿ ಹಾಗಾದ್ರೆ. ಕನ್ನಡತಿ ಅಂದಿದ್ದು ಖುಷಿ ಆಯ್ತಲ್ಲ, kannada ಪ್ರೇಮದ ಬಗ್ಗೆ ಹೇಳಿ.
ಹೌದು, ಹೌದು. ನನಗೆ ಅದೊಂಥರ ಎಮೋಷನ್ ಅದು ಅಲ್ವಾ, ಲೈಕ್ ಕನ್ನಡತಿ ಅಂತ ಅನ್ಸ್ಕೊಳ್ಳೋದೇ ಒಂದು ಖುಷಿ. ಯಾಕಂದರೆ ನಾವು ಹುಟ್ಟಿದ್ದಿಲ್ಲಿ, ಬೆಳೆದಿದ್ದಿಲ್ಲಿ, ಸೊ ಕಲ್ತಿದ್ದು ಮನೇಲಿ ಮಾತಾಡೋದು kannada. ಸೊ ಹಾಗಾಗಿ ಯಾರಾನ ಒಬ್ರು ಕನ್ನಡತಿ ಅಂತ ಅಂದರೆ ಎಲ್ಲ ಒಂದು ಸತಿ ಹೌದೌದು ನಾನೇ ಅಂತ ಅನ್ಸುತ್ತೆ. ಸೊ ಖುಷಿ.
ಎಸ್, ಸೀರಿಯಲ್ ಮೂಲಕ ಎಂಟ್ರಿ ಕೊಡ್ತೀರಾ. ಇವನ್ ನಮ್ಮ ಮನೆಗಳಲ್ಲಿ ನಮ್ಮ ತಾಯಿ ಸೀರಿಯಲ್ಗಳು ನೋಡುವಾಗ ಯಾರೋ ಹುಡುಗಿ ಚೆನ್ನಾಗಿದ್ದಾರಲ್ಲ, ಸೀರಿಯಲ್ಗಿಂತ ಇನ್ನೊಂದು ಹೆಜ್ಜೆ ಮುಂದೆ ಹೋಗ್ಬೋದಿತ್ತಲ್ಲ ಅಂತ ಅನಿಸಿದ್ದು ಇದೆ ನನಗೆ. ಎಸ್, ಫೈನಲಿ ಹೆಜ್ಜೆಗಳ ಮೇಲೆ ಹೆಜ್ಜೆಯನ್ನು ಇಟ್ಟು ದೊಡ್ಡ ಹೆಜ್ಜೆಯನ್ನೇ ಇಡ್ತಾ ಇದ್ದೀರಾ ಇಂಡಸ್ಟ್ರಿಯಲ್ಲಿ. ಡೇ ಒನ್ನಿಂದ ಇಲ್ಲಿಯವರೆಗೆ ಏನೇನು sharanya shettyಗೆ ನೆನಪಾಗುತ್ತೆ ಹೇಳಬಹುದಾ ಅಂತ ಡೀಟೇಲ್ ಆಗಿ?
ಬ್ಯೂಟಿಫುಲ್ ಜರ್ನಿ ನನಗಾಗಿರೋದು. ಅಂದರೆ ನಾನು ಬಿಲೀವ್ ಮಾಡೋದು ಆ ಸ್ಟೆಪ್ ಇದ್ದಾಗಲೇ ವ್ಯಾಲ್ಯೂ ಗೊತ್ತಾಗೋದು ಅನ್ಸುತ್ತೆ. ಸೊ ನನ್ಗೆ ಮೊದಲನೇ ಸಿನಿಮಾ ಅಂದರೆ ಮೊದಲನೇಗೆ ನನಗೇನು ಅಂತ ಆಡಂಬರ ಸಿಕ್ಕಿಲ್ಲ, ಒಂದೊಂದು ಸ್ಟೇಜನ್ನೇ ಹತ್ಕೊಂಡು ಬಂದಿದ್ದು. ಸೊ ಝೀ ಆಗಿರೋದ್ರಿಂದ ನಾನು ಇದನ್ನು ಹೇಳಲೇಬೇಕು, ಫಸ್ಟು ನಾನು ಕಾಣಿಸ್ಕೊಂಡಿದ್ದೆ ಝೀ ಕನ್ನಡದಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.